ಸೋರಿಯಾಸಿಸ್ ನಂತಹ ಭಯಂಕರ ಚರ್ಮ ಕಾಯಿಲೆ, ಆಸ್ಪತ್ರೆಗಳಿಗೆ ಎಷ್ಟೆಷ್ಟೋ ಹಣ ಖರ್ಚು ಮಾಡಿದ್ರೂ ವಾಸಿಯಾಗದ ಆರೋಗ್ಯ ಸಮಸ್ಯೆಗಳು, ಕಂಕಣ ದೋಷ, ಸಂತಾನ ಸಮಸ್ಯೆ, ಎಂಥದ್ದೇ ಸಮಸ್ಯೆ ಇದ್ರೂ ಈ ದೇವಸ್ಥಾನಕ್ಕೆ ಬಂದು 5 ಬಾರಿ ಶ್ರೀಚಕ್ರವನ್ನು ತಲೆ ಮೇಲೆ ಇಟ್ಟು ತೀರ್ಥಸ್ನಾನ ಮಾಡಿಸಿದರೆ 100% ಪರಿಹಾರ ಸಿಗುತ್ತದೆ. ಜೂನ್ 25ನೇ ತಾರೀಕು ಬುಧವಾರ ಅಮಾವಾಸ್ಯೆ ವಿಶೇಷ ಶ್ರೀ ವಿಜಯಕಾಳಿ ಮಹಾಸಂಸ್ಥಾನ ಮಠದಲ್ಲಿ ಬೆಳಿಗ್ಗೆ ಶ್ರೀಚಕ್ರ ತೀರ್ಥಸ್ನಾನ ನಡೆಯುತ್ತದೆ. ನಂತರ ಮಧ್ಯಾಹ್ನ ಪ್ರತ್ಯಂಗಿರ ದೇವಿ ಹೋಮ ನಡೆಯುತ್ತದೆ. ಕೋರ್ಟ್ ಕೇಸ್, ಉದ್ಯೋಗದಲ್ಲಿ ನಷ್ಟ, ಶತ್ರುಕಾಟ, ಮಾಟ ಮಂತ್ರದಿಂದ ಬಳಲ್ತಾ ಇರೋರು ಈ ಹೋಮದಲ್ಲಿ ಭಾಗವಹಿಸಿ ನಿಮ್ಮ ನಿಮ್ಮ ಸಮಸ್ಯೆಗಳನ್ನು ಅರಳಿ ಎಲೆ ಮೇಲೆ ಬರೆದು ಉಪ್ಪು ಒಣಮೆಣಸಿನಕಾಯಿಯನ್ನು ನೀವಳಿಸಿ ಹಾಕಿದರೆ ನಿಮ್ಮ ಸಮಸ್ಯೆಗಳಿಗೆ ಬೇಗನೆ ಪರಿಹಾರ ಸಿಗುತ್ತದೆ. ಅಷ್ಟೇ ಅಲ್ಲದೆ ಇಲ್ಲಿ ದೇವಿಯ ವಾಗ್ದಾನ ಕೂಡ ನಡೆಯುತ್ತದೆ. ನೀವು ಕೇಳಿದ ಪ್ರಶ್ನೆಗಳಿಗೆ ತಾಯಿ ಉತ್ಸವ ಬಲಕ್ಕೆ ಅಥವಾ ಎಡಕ್ಕೆ ತಿರುಗುವ ಮೂಲಕ ಸರಿಯಾದ ಸೂಚನೆಯನ್ನು ಕೊಡುತ್ತಾಳೆ. ಜೊತೆಗೆ ಇಲ್ಲಿರುವ ಪವಾಡ ಬಸಪ್ಪನ ಬಳಿ ಪಾದ ಕೇಳಿ ದಾಟು ಹಾಕಿಸಿ ಆಶೀರ್ವಾದವನ್ನು ಸಹ ಪಡೆಯಬಹುದು. ಈ ಕ್ಷೇತ್ರದ ಅಡ್ರೆಸ್ ಬಂದು ಶ್ರೀ ವಿಜಯಕಾಳಿ ಮಹಾಸಂಸ್ಥಾನ ಮಠ, ಕೆ ಬೆಟ್ಟಹಳ್ಳಿ, ಹುಲ್ಕೆರೆ ಕೊಪ್ಪಲು, ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ.